ನೋಡಪ್ಪ, ಈ ಕ್ಯಾಮ್ರಾದಲ್ಲಿ ನೋಡೋಕ್ಕಾಗಲ್ಲ. ಇಲ್ಲಿ ನೋಡಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈಗ ಎಷ್ಟು ನೀಟಾಗಿ ನೋಡ್ತಾ ಐತೆ ನೋಡಿ. ಫಸ್ಟ್ ಕ್ಲಾಸಾಗಿ ಹೋಗ್ತಾ ಇದೆ. ಇನ್ನೊಂದು ಬಂತು ನೋಡಿ, ಇನ್ನೊಂದು ಬಂತು. ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತವೆ ನೋಡಿ. ನೀಟಾಗಿ ಹೋಗುತ್ತೆ, ನೀಟಾಗಿ. ಒಂದು ನಾಲ್ಕೈದು ಹೊತ್ತೀಗ ನೋಡಿ. ನಿಮಗೆ ಓಹೋ, ಒಂದು 10-15 ಕಾಣಿಸ್ತಾ ಇದೆಯಾ ನೋಡಿ? ಮೊಬೈಲಲ್ಲಿ ನೋಡಿ, ಕಾಣ್ತಾ ಐತೆ ನೀಟಾಗಿ ನೋಡಿ. ಹೆಂಗ್ ನೋಡ್ತಾ ಇವೆ ನೋಡಿ ನನ್ನ. ಯಾವನ್ಲ ಇವ, ಏನ್ ನಮ್ಮನ್ನ ನೋಡೇ ಇಲ್ವಾ ನಂಗೆ? ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಓ, ಚೋಟ ಚೋಟ ಮರಿಗಳೆಲ್ಲ ಬತ್ತೈತೆ. ಎಸ್ ಎಸ್, ತುಂಬ ತುಂಬ ತುಂಬಾನೇ ಬತ್ತೈತೆ. What a beautiful view. ಓ, ಒಂದು ಭಯಾನಕರ ದೊಡ್ಡದು ಬರ್ತದೆ ಈಗ ನೋಡ್ಕೊಳ್ಳಿ. ಅದು ಎದುರುಕದೈತಲ್ಲ ಯಾಕೋ. ಹಾಂ, ಬಂತು ಬಂತು ಬಂತು. ಏನಪ್ಪ, ಜಿಂಕೆನ ಚಿರತೆನೇ ಇದು? ಎಸ್, ಅಲ್ಲೊಂದು ಹೋಗ್ತಾ ಇದೆ. ಭಾಳ ಡಿಫ್ರೆಂಟ್ ಆಗಿದೆ ಇದೊಂದು. ಅಲ್ಲಿ ಹೋಗ್ತಾ ಐತೆ ನೋಡಿ ಅಲ್ಲಿ. ಹಾಂ ಹಾಂ ಹಾಂ, ನಿಧಾನಕ್ಕೆ ಹೋಗೋಣ. ಅಯ್ಯೋ ಶಿವ, ಅಲ್ಲೊಂದು ಏಳು ಎಂಟು ಬತ್ತೈತೆ. ಏನು ಸಿಕ್ಕಾಪಟ್ಟೆ ಗುರು. ಇರಲಿ, ಸಂತೋಷ, ಭಾಳ ಖುಷಿಯಾಗತ್ತೆ. ನವಿಲಿನ ದರ್ಶನ ಕಣ್ತುಂಬ್ಕೊಳ್ಳಿ. ನವಿಲು ಎಷ್ಟು ಅದ್ಭುತವಾಗಿದೆ ನೋಡಿ ಇಲ್ಲಿ.
Yes, very nice. ಇನ್ನೊಂದು ರೆಕ್ಕೆದೊಂದು ಐತೆ. Yes, beautiful. ಭಾಳ ಚೆನ್ನಾಗಿ ಹೋಗ್ತಾ ಇದೆ, ಬಟ್ ಸರಿಯಾಗಿ ಕಾಣಿಸ್ತಾ ಇಲ್ಲ. ಓಹೋ, ಇದನ್ನು ನೋಡಿ ಹೆಂಗೆ ಓಡ್ಬೇಕು. Yes, yes, yes.